ಶ್ರೀಧರ್ ನಾಯಕ್ ಕಿರುತೆರೆ ನಟ. ಅನಾರೋಗ್ಯಕ್ಕೆ ತುತ್ತಾಗಿದ್ದ ಶ್ರೀಧರ್ ನಾಯಕ್ ನಲವತ್ತೇಳನೇ ವರ್ಷಕ್ಕೆ ಇಹಲೋಕ ತ್ಯಜಿಸಿದ್ರು. ಇವರ ಸಾವಿಗೆ ಕನ್ನಡ ಚಿತ್ರರಂಗ ಕಂಬನಿಯನ್ನ ಮಿಡಿದಿತ್ತು. ಇನ್ನು ಶ್ರೀಧರ್ ನಾಯಕ್ ಅವರಿಗೆ ಬಂದಂತಹ ಪರಿಸ್ಥಿತಿ ಶತ್ರುವಿಗೂ ಬರಬಾರದು ಅಂತ ಹೇಳಿ ಸಾಕಷ್ಟು ಮಂದಿ ಅವರ ನೋವಿಗೆ ಮರುಕವನ್ನ ವ್ಯಕ್ತಪಡಿಸಿದ್ರು.
ಇನ್ನು ಶ್ರೀಧರ್ ನಾಯಕ್ ಅವರು ತಮ್ಮ ಜೀವನದಲ್ಲಿನ ಕಷ್ಟಗಳನ್ನ ಮತ್ತು ಬದುಕಿನ ಏರುಪೇರುಗಳನ್ನ ಹೇಳಿಕೊಂಡು ಕಣ್ಣೀರನ್ನ ಹಾಕಿದ್ರು. ಅದರಲ್ಲೂ ಪತ್ನಿಯ ಬಗ್ಗೆ ಶ್ರೀಧರ್ ನಾಯಕ್ ಅವರು ಮಾಡಿದಂತಹ ಆರೋಪಗಳು ನಿಜಕ್ಕೂ ಕೂಡ ಗಂಭೀರವಾಗಿದ್ವು.
ಶ್ರೀಧರ್ ನಾಯಕ್ ಪತ್ನಿಯಿಂದ ಮೋಸ ಹೋಗಿದ್ದಾರೆ ಅಂತಾನೆ ಅನೇಕ ಮಂದಿ ಮಾತನಾಡಿಕೊಳ್ತಾ ಇದ್ರು. ಆದ್ರೆ ಇದೀಗ ಶ್ರೀಧರ್ ನಾಯಕ್ ಅವರ ನಿಧನದ ನಂತರ ಅವರ ಪತ್ನಿ ಜ್ಯೋತಿ ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗಿದ್ದು, ಶ್ರೀಧರ್ ನಾಯಕ್ ಹೇಗಿದ್ರು, ಅವರ ಪರಿಸ್ಥಿತಿ ಏನಾಗಿತ್ತು, ಅವರಿಗೆ ಯಾವ ರೀತಿಯ ಅನಾರೋಗ್ಯ ಇತ್ತು ಅನ್ನೋ ಇಂಚಿಂಚು ಮಾಹಿತಿಯನ್ನ ಕೂಡ ಬಿಚ್ಚಿಟ್ಟಿದ್ದಾರೆ. ಹಾಗಿದ್ರೆ ಆಡಿಯೋ ಕ್ಲಿಪ್ನಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಶ್ರೀಧರ್ ನಾಯಕ್ ಮತ್ತು ಜ್ಯೋತಿ ಇಬ್ರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಒಟ್ಟಿಗೆ ಅಭ್ಯಾಸ ಮಾಡ್ತಿದ್ರು. ಈ ವೇಳೆ ಇಬ್ಬರಿಗೂ ಪರಿಚಯವಾಗಿತ್ತು. ಈ ಪರಿಚಯ ಪ್ರೀತಿಗೆ ತಿರುಗಿ ಮದುವೆ ಕೂಡ ಆಗಿದ್ರು. ಆದ್ರೆ ಮದುವೆಯಾದ ಕೇವಲ ಎರಡು ವರ್ಷಗಳಲ್ಲಿಯೇ ಪತ್ನಿ ಜ್ಯೋತಿ ಮತ್ತು ಮಗನಿಂದ ದೂರವಾಗಿದ್ರು. ಚಿಕ್ಕ ಪುಟ್ಟ ವಿಚಾರಕ್ಕೆ ಶ್ರೀಧರ್ ನಾಯಕ್ ಗಲಾಟೆ ಮಾಡ್ತಾ ಇದ್ರು ಅಂತ ಪತ್ನಿ ಆರೋಪವನ್ನ ಮಾಡಿದ್ದಾರೆ. ಹಾಗೆಯೇ ಶ್ರೀಧರ್ ನಾಯಕ್ಗೆ ಬೇರೆ ಹುಡುಗಿಯೊಂದಿಗೆ ಸಂಬಂಧವಿತ್ತು ಅಂತ ಹೇಳಿ ದೂರವಾಗಿದ್ದಾಗಿ ಪತ್ನಿ ಹೇಳಿದ್ದಾರೆ. ಈ ಕಾರಣಕ್ಕೆ ತನ್ನ ಹಾಗೂ ಮಗನ ಬದುಕು ಮುಖ್ಯ ಆಗಿದ್ದರಿಂದ ದೂರ ಉಳಿದಿದ್ದು, ಇನ್ನೂ ಒಂಟಿಯಾಗಿಯೇ ಜೀವನ ನಡೆಸ್ತಿರುವುದಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀಧರ್ ನಾಯಕ್ಗೆ ಅನೇಕ ಹುಡುಗಿಯರ ಸಹವಾಸವಿತ್ತು ಅಂತ ಆರೋಪವನ್ನ ಮಾಡಿದ್ದಾರೆ. ಇನ್ನು ಶ್ರೀಧರ್ ನಾಯಕ್ ಪತ್ನಿ ಹೇಳಿರುವ ಮತ್ತೊಂದು ಗಂಭೀರ ವಿಚಾರ ಏನಪ್ಪಾ ಅಂದ್ರೆ, ಶ್ರೀಧರ್ ನಾಯಕ್ಗೆ ಎಚ್ I V ಇತ್ತು ಅನ್ನೋದು. H I V induces ಇನ್ಫಾರ್ಮಾ ಮತ್ತು ಕ್ಯಾನ್ಸರ್ನಿಂದ ಶ್ರೀಧರ್ ಬಳಲ್ತಾ ಇದ್ರು ಅಂತ ಹೇಳಿ ಅವರ ಪತ್ನಿ ಹೇಳಿದ್ದಾರೆ. ಇನ್ನು ಮದುವೆಯಾದ ಒಂದು ತಿಂಗಳಿನಲ್ಲಿಯೇ ಶ್ರೀಧರ್ನ ರೀತಿ ನೀತಿಯಲ್ಲಿ ಬದಲಾವಣೆ ಆಗೋದು ಶುರುವಾಯಿತು. ಇನ್ನು ಶ್ರೀಧರ್ ವರ್ತನೆಯಲ್ಲಿ ನಾನು ಬದಲಾವಣೆಯನ್ನ ಕಂಡು ಮುಂಚಿನ ತರ ಅವರಿಲ್ಲ ಅನ್ನೋದು ತಿಳಿತು. ಅಲ್ಲದೆ ಯೂಟ್ಯೂಬ್ನಲ್ಲಿ ಶ್ರೀಧರ್ ತಮ್ಮ ಮೇಲೆ ಮಾಡಿದಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆ ಜ್ಯೋತಿಯವರು ಮಾತನಾಡ್ತಾ ಕಣ್ಣೀರನ್ನ ಹಾಕಿ ತಂದೆ ತಾಯಿ ಆಣೆಗೂ ಮಗನ ಆಣೆಗೂ ಅದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿದ್ದಾರೆ. ಇನ್ನು ಅವರಾಗಿಯೇ ಬಂದು ನನ್ನನ್ನು ಮದುವೆ ಆದ್ರು, ಆಮೇಲೆ ಅವರಾಗಿಯೇ ಬಂದು ನಿನ್ನ ಮೇಲೆ ಯಾವುದೇ ಪ್ರೀತಿ ಇಲ್ಲ ಅಂತ ಹೇಳ್ದ. ಮದುವೆ ಮಾಡ್ಕೋಬೇಕಿತ್ತು, ನಿನ್ನನ್ನು ಕೇಳದೆ ನೀನ್ ಯಾಕೆ ಮಾಡ್ಕೊಂಡೆ ಅಂತ ಪ್ರಶ್ನೆ ಮಾಡ್ದ. ಹನ್ನೊಂದು ವರ್ಷದ ಜೀವನದಲ್ಲಿ ಬೇಕಾದಷ್ಟು ನಡೆದಿದೆ, ಎಲ್ಲರ ಜೀವನದಲ್ಲೂ ಇರುತ್ತೆ ಅಂತ ನಾನು ಅಂದುಕೊಂಡೆ. ನಾನು ಅಪ್ಪ ಅಣ್ಣ ತಮ್ಮಂದಿರಿಂದ ಹಿಡಿದು ಯಾರ ಹತ್ತಿರವೂ ಕೂಡ ಹೇಳ್ಕೊಂಡಿಲ್ಲ, ನಾನು ಕೆಲಸ ಮಾಡುವ ಜಾಗದಲ್ಲೂ ತೋರಿಸ್ಕೊಂಡಿಲ್ಲ ಅಂತ ಹೇಳಿ ಜ್ಯೋತಿ ತಮಗೆ ಶ್ರೀಧರ್ನಿಂದ ಎಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು ಬಂತು ಅನ್ನೋದನ್ನ ವಿವರವಾಗಿ ಆಡಿಯೋದಲ್ಲಿ ಹೇಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ.